ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಚಿಕೇತ್ನ ಆಗಮನದೊಂದಿಗೆ ಸತ್ಯಣ್ಣ ಅಚ್ಯುತ್ ಇಬ್ಬರು ಕೂಡ ಒಂದಾಗ್ತಿದ್ದಾರೆ. ಹಾಗಾದರೆ ಇಲ್ಲಿ ಅಶ್ವಿನಿ ದೇವಯಾನಿಯ ಕಳ್ಳಾಟಕ್ಕೆ ಬ್ರೇಕ್ ಹಾಕೋಕೆ ನಚಿಕೇತ್ ರೆಡಿಯಾಗಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲಿ ನಚಿಕೇತ್ ಎಂಟ್ರಿ ಆಗಿದೆ, ಮನೆಯವರು ಎಲ್ಲರೂ ಕೂಡ ನಚಿಕೇತ್ ಬಂದಿರೋದ್ರಿಂದ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಆದರೆ ಇಲ್ಲಿ ನಚಿಕೇತ್ ಬರುವುದಕ್ಕೆ ಕಾರಣ, ಸರ್ಪ್ರೈಸ್ ಎಂಟ್ರಿಗೆ ಕಾರಣ ಅದು ಬೇರೆ ಯಾರೂ ಅಲ್ಲ, ಭೂಮಿ. ಭೂಮಿ ಅಂದು ಅಪ್ಪ ಅಮ್ಮ ಅಂದರೆ ಅತ್ತೆ ಮಾವ ಮಾತಾಡೋ ಮಾತುಗಳನ್ನ ಕೇಳಿಸ್ಕೊಂಡಿದ್ಲು. ಅದೇ ಕಾರಣಕ್ಕೆ ಅವರಿಬ್ಬರು ನೊಂದ್ಕೊಂಡು ಬೇಜಾರು ಮಾಡಿಕೊಂಡು ಮಗನ ನೋಡಬೇಕು ಅಂತ ಕಣ್ಣೀರು ಹಾಕಿರೋ ವಿಷಯವನ್ನು ಮಗನಿಗೆ ಹೇಳಿ ಅರ್ಥ ಮಾಡಿಸಿ ಇಂಡಿಯಾಗೆ ವಾಪಸ್ ಬರೋ ಹಾಗೆ ಮಾಡಿದ್ಲು. ಜೊತೆಗೆ ಇಲ್ಲಿ ನಚಿಕೇತ್ ಕೂಡ ಅಪ್ಪ ಅಮ್ಮನ ನೋಡಿಕೊಂಡು ಒಂದು ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಬಂದಿದ್ದಾರೆ. ಆದರೆ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅವರ ತಂದೆಗೆ ಆದಂಥ ಅವಮಾನ ಎಲ್ಲವನ್ನ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಏನಾಯಿತು ಅನ್ನೋ ಒಂದು ನಚಿಕೇತ್ ಪ್ರಶ್ನೆಗೆ ಉತ್ತರವಾಗಿ ಇಲ್ಲಿ ಅಜಿತ್ ಅಶ್ವಿನಿ ಅವತ್ತು ರಾಣ ಮತ್ತು ಸಾಕ್ಷಿನ ಮನೆ ಕರ್ಕೊಂಡು ಬಂದು ಪರಿಚಯ ಮಾಡಿಸ್ಕೊಟ್ಲು. ಅಪ್ಪ ಕೂಡ ಬಿಸ್ನೆಸ್ಗೆ ಅವರು ದುಡ್ಡು ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಜೊತೆ ಡೀಲ್ ಮಾಡಿಕೊಂಡ್ರು. ಫೈನಾನ್ಷಿಯಲಿ ನಾವು ಸ್ಟೇಬಲ್ ಇದ್ದರೂ ಕೂಡ ಅವ್ರ ಹತ್ರ ಹೋಗಿ ಅವರು ಸಾಲ ತಗೊಂಡ್ರು. ತದನಂತರ ಅವರು ನನ್ನನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಜೊತೆಗೆ ಅಮಾಯಕರ ಜನರ ಜಾಗ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಈ ಒಂದು ವಿಷಯವಾಗಿ ನಮ್ಮ ನಡುವೆ ಗಲಾಟೆ ಆಯಿತು. ಅದೇ ಕಾರಣಕ್ಕೆ ನಾನು ಅವ್ರನ್ನ ಅರೆಸ್ಟ್ ಮಾಡಬೇಕಾಯಿತು. ಇದರಿಂದ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಅಪ್ಪನ ವಿರುದ್ಧವಾಗಿ ಹೊಂಚಾಕಿ ಸಂಚನ್ನ ಮಾಡಿ ಅಪ್ಪಂಗೆ ಅವಮಾನ ಮಾಡಿದ್ರು. ಬೀದಿ ಬೀದಿಲೂ ಜನ ಆಡ್ಕೊಳ್ಳೋ ಹಾಗೆ ನಡ್ಕೊಂಡ್ರು. ಇದರಿಂದಾಗಿ ಅಪ್ಪಂಗೆ ತುಂಬಾ ಅಂದರೆ ತುಂಬಾ ಅವಮಾನ ಆಯಿತು. ಇದರ ಮಧ್ಯದಲ್ಲಿ ಇಲ್ಲಿ ಭೂಮಿಗೂ ಕೂಡ ಗುಂಡೇಟು ತಗಲಿತು. ಇದೆಲ್ಲದಕ್ಕೂ ಕೂಡ ಕಾರಣ ಸತ್ಯಣ್ಣ ಆಗಿದ್ರು. ಯಾಕಂದರೆ ಇಲ್ಲಿ ಸತ್ಯಣ್ಣನೇ ಅವ್ರಿಗೆ ಇನ್ಫಾರ್ಮರ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ದು. ನಿಜವಾಗ್ಲೂ ಸತ್ಯಣ್ಣಂಗೆ ಯಾವುದೇ ರೀತಿ ವಿಷಯ ಗೊತ್ತಿರಲಿಲ್ಲ. ಬಟ್ ಅವರು ಒಂದು ರೀತಿ ಟ್ರ್ಯಾಪ್ ಆಗಿದ್ರು ಅಂತಲೇ ಹೇಳ್ಬೋದು ಅಂತ ಹೇಳಿ ಅಜಿತ್ ಭೂಮಿ ಇಬ್ಬರು ಕೂಡ ನಡೆದದ್ದು ಎಲ್ಲವನ್ನ ಕೂಡ ತಿಳಿಸ್ತಾರೆ ನಚಿಕೇತ್ಗೆ. ನಚಿಕೇತ್ಗೆ ವಿಷಯ ಗೊತ್ತಾಗುತ್ತೆ, ಅದಕ್ಕೆ ನಾ ಅಪ್ಪ ಲವ್ಲವ್ಕೆಯಿಂದ ಇಲ್ಲದೆ ಇರೋದು, ಅದಕ್ಕೆ ಬೇಜಾರು ಮಾಡ್ಕೊಂಡಿರೋದು. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ, ನಾನು ಇಲ್ಲಿ ಅಪ್ಪ ಅಮ್ಮನ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಅದಕ್ಕೆ ಹೇಳಿದರು ಅಂತ. ಆದರೆ ಖಂಡಿತ ಇನ್ನು ಮುಂದೆ ಇಷ್ಟೆಲ್ಲ ಆದಮೇಲೆ ನಾನು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಫಾರಿನ್ಗೆ ಹೋಗೋದಿಲ್ಲ. ನನ್ನ ಪಾಪ್ಸ್ ಜೊತೆ ನನ್ನ ಫ್ಯಾಮಿಲಿ ಜೊತೆ ಇಲ್ಲೇ ಉಳ್ಕೋತೀನಿ. ಖಂಡಿತವಾಗ್ಲೂ ಆ ರಾಣ ನಮ್ಮ ಫ್ಯಾಮಿಲಿಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ ಅಂದರೆ ಅದು ಯಾರು ನನ್ನ ಮತ್ತು ಅಜಿತನ್ನು ದಾಟಿ ಬರಲಿ ನೋಡೋಣ ಅಂತ ಹೇಳಿ ನಚಿಕೇತ್ ಹೇಳ್ತಾರೆ. ತದನಂತರ ಇಲ್ಲಿ ನಚಿಕೇತ್ ನನ್ನ ಮೊದಲು ಪಾಪ್ಸ್ನ ನೋಡಬೇಕು ಅಂತ ಹೇಳಿ ಹೊರಗಡೆ ಬರ್ತಾರೆ. ಇಡೀ ಫ್ಯಾಮಿಲಿ ಗಾರ್ಡನಲ್ಲಿ ಕುತ್ಕೊಂಡು ಮಾತಾಡ್ತಿರುತ್ತೆ. ಆ ಟೈಮಲ್ಲಿ ಬಂದದ್ದೇ ಇಲ್ಲಿ ತನ್ನ ತಂದೆಯನ್ನು ಹಗ್ ಮಾಡಿ ಕಣ್ಣೀರು ಹಾಕ್ತಾರೆ. ಈ ವಿಷಯ ನಮಗೆ ಹೇಳಬೇಕಿತ್ತಲ್ವ ನೀವು ಅಂತ ಹೇಳಿದಾಗ, ಅಯ್ಯೋ ನಾವು ಹೇಳಬೇಕಿತ್ತು ಅಂತಾನೆ ಅಂದ್ಕೊಂಡ್ವಿ, ಬಟ್ ಸುಮ್ಮನೆ ಯಾಕೆ ನನಗೆ ಟೆನ್ಷನ್ ಅಂತ ಹೇಳೋಕೆ ಹೋಗಲಿಲ್ಲ ಅಂತ ಮನೆಯವರು ಎಲ್ಲರೂ ಕೂಡ ಹೇಳ್ತಾರೆ. ಆಗ ಇಲ್ಲಿ ನಚಿಕೇತ ಈ ಒಂದು ವಿಷಯವನ್ನು ಮಾತಾಡ್ತಾ ಇರಬೇಕಾದ್ರೆ ಇಲ್ಲಿ ಸತ್ಯಣ್ಣನ ವಿಷಯವಾಗೂ ಕೂಡ ಮಾತು ಬರುತ್ತೆ. ಜೊತೆಗೆ ಇಲ್ಲಿ ದೇವಯಾನಿಯವರಂತೂ ಅಯ್ಯೋ ರಮಣ್ ಭಾವಂಗೆ ಎಷ್ಟು ಅವಮಾನ ಆಯಿತು ಅಂದರೆ ಈಗಲೂ ಕೂಡ ಅವರು ಅವತ್ತು ಬಂದಿದ್ದ ಅವಸ್ಥೆ ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ನಿಜವಾಗ್ಲೂ ಆ ರೀತಿ ಆಗಬಾರ್ದಿತ್ತು ಅಂತ ಹೇಳಿ ದೇವಯಾನಿ ಹೇಳ್ತಿದ್ದಾರೆ. ಇದನ್ನು ಕೇಳಿಸ್ಕೊಂಡಂಥ ಅಶ್ವಿನಿ ಎಷ್ಟು ಚೆಂದ ನಾಟಕ ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. ತದನಂತರ ಇಲ್ಲಿ ಭೂಮಿ ಕೂಡ ಬರ್ತಾಳೆ. ಇಲ್ಲಿ ನಚಿಕೇತ, ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಫಾರಿನ್ಗೆ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ನನ್ನ ಅಪ್ಪಂಗೆ ನನ್ನ ಫ್ಯಾಮಿಲಿಗೆ ಯಾರು ಬಂದು ತೊಂದರೆ ಕೊಡ್ತಾರೆ ನೋಡೇ ಬಿಡ್ತೀನಿ. ಯಾರೇ ಬಂದರೂ ನನ್ನನ್ನು ಮತ್ತು ಅಚ್ಯುತ ಅಣ್ಣನ ದಾಟಿ ಹೋಗಬೇಕು ಅಂತ ಹೇಳ್ತಾರೆ. ಇದರಿಂದಾಗಿ ದೇವಯಾನಿ ಮತ್ತು ಅಶ್ವಿನಿಗೆ ಶಾಕ್ ಆಗುತ್ತೆ, ಏನಪ್ಪ ಇದು ಇಲ್ಲೇ ಒಕ್ಕಿಸ್ಕೊಂಬಿಟ್ರ ಅಂತ ಹೇಳಿ. ಇಲ್ಲಿ ನಚಿಕೇತ ಅಂಜು ವಿಷಯದಲ್ಲಿ ತುಂಬಾ ಅಂದರೆ ತುಂಬ ಜೋವಿಯಲ್ಲಿದ್ದಾರೆ. ಅವಳನ್ನು ಚೈಲ್ಡು ಅಂತ ಕರೀತಾರೆ, ಡಾರ್ಲಿಂಗ್ ಅಂತ ಕರೀತಾರೆ. ಇದನ್ನೆಲ್ಲ ಅಜ್ಜಿ ಅಬ್ಸರ್ವ್ ಮಾಡ್ತಾನೆ ಇದ್ದಾರೆ. ಇದೆಲ್ಲದರ ನಡುವೆ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋಣ, ಕೇರ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೋತಾರೆ. ಈ ಕಡೆ ಭೂಮಿಯನ್ನು ತನ್ನ ಒಂದು ಟೀಮ್ಗೆ ಸೇರಿಸ್ಕೋತಾರೆ ನಚಿಕೇತ. ಅತ್ತ ಕಡೆ ಅಂಜು ಮತ್ತು ಅಶ್ವಿನಿನ ಒಳಗಡೆ ಕರ್ಕೊಂಡು ಹೋಗಿದ್ದೆ ಕ್ಯಾರಮ್ನ ತೊಗೊಂಡು ಬರ್ತಾರೆ. ನಂತರ ಭೂಮಿಯನ್ನು ಕೂಡ ನೀವು ನನ್ನ ಪಾರ್ಟ್ನರ್ ಕುತ್ಕೊಳ್ಳಿ ಅಂತ ಹೇಳಿದಾಗ, ಇಲ್ಲ ನನಗೆ ಬರುವುದಿಲ್ಲ ಅಂದಾಗ, ಅಯ್ಯೋ ಅದಕ್ಕೆ ನಾನು ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳಿ ತನ್ನ ಪಾರ್ಟ್ನರ್ ಆಗಿ ಭೂಮಿಯನ್ನು ಕರ್ಕೋತಾರೆ ಅಚ್ಯುತ, ಸಾರಿ ನಚಿಕೇತ್. ನಂತರ ಇಲ್ಲಿ ಭೂಮಿ ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅಣ್ಣ ಇದ್ದಿದ್ರು ಕೂಡ ತುಂಬ ಚೆನ್ನಾಗಿತ್ತು. ಅಣ್ಣ ನಾನು ಕರ್ಕೊಂಡು ಬರ್ತೀನಿ ಅಂತ ನಚಿಕೇತ ಹೇಳೋದಕ್ಕೆ, ಬೇಡ ನಚ್ಚಿ, ನಿಜವಾಗ್ಲೂ ನಿಮ್ಮಣ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಸತ್ಯ ನನ್ನ ವಿಷಯವಾಗಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಫೋಟೋ ನೋಡಿಕೊಂಡು ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಂದಾಗ, ಅಯ್ಯೋ ಹೌದಾ, ಮತ್ತು ಸತ್ಯಣ್ಣನ ಕರ್ಕೊಂಡು ಬಂದುಬಿಡೋಣ ಅಂದಾಗ, ಅಯ್ಯೋ ಸತ್ಯಣ್ಣನ ಕರ್ಕೊಂಡು ಬರೋದಾ, ಸತ್ಯಣ್ಣನ ಮತ್ತು ಅಚ್ಯುತ ಇಬ್ಬರು ಕೂಡ ಮಾತಾಡಿ ತುಂಬ ದಿನಗಳೇ ಆಗೋಯ್ತು ಅಂತ ಹೇಳ್ತಾರೆ. ಸತ್ಯಣ್ಣ ಕೂಡ ಅಚ್ಯುತ್ ಕರೆಯೋ ತನಕ ಬರಲ್ಲ ಅಂತಾರೆ. ಅಚ್ಯುತ್ ಕೂಡ ಸತ್ಯಣ್ಣನ ಹೋಗಿ ಕರೀತಾ ಅಲ್ಲ ಅಂತ ಭೂಮಿ ಮತ್ತು ಸಂಗೀತ ಅವರು ಹೇಳ್ತಾರೆ. ಹೌದಾ, ಹಾಗಿದ್ರೆ ನಾವೇ ಹೋಗಿ ಕರ್ಕೊಂಡು ಬರೋಣ ಅಪ್ಪ ಪೋಪ್ಸ, ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸತ್ಯಣ್ಣ ಬಂದರೆ ಅಂದಾಗ ರಮಣ್ಣವರು ಏನೂ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂಜು ಅಶ್ವಿನಿ ಎಲ್ಲರೂ ನಡೀರಿ ಅಂದಾಗ ಇಲ್ಲಿ ಅಶ್ವಿನಿ ಅಂಜು ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ, ಅಪ್ಪು ಕೂಡ ಒಪ್ಕೊಳ್ಳೋದಿಲ್ಲ. ಆಗ ಇಲ್ಲಿ ಭೂಮಿ ನಾನು ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಬನ್ನಿ ಅದಕ್ಕೆ ಅಂತ ಹೇಳಿ ಸತ್ಯಣ್ಣನ ಮನೆಗೆ ಹೋಗ್ತಾರೆ. ಸತ್ಯಣ್ಣಂಗೆ ನಚ್ಚಿನ ನೋಡಿ ತುಂಬ ಖುಷಿ ಆಗುತ್ತೆ. ಹೇಗಿದೆಯಾ ಏನು ಎಲ್ಲವನ್ನ ಕೂಡ ವಿಚಾರಿಸ್ತಾರೆ. ನಂತರ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಗೋ ಹೊರಡ್ತಿರ್ತಾರೆ. ಎಲ್ಗೋ ಹೊರಡ್ತಿದ್ರ ಸತ್ಯಣ್ಣ ನೀವು ಅಂದಾಗ, ಮನ್ಸಿಗೆ ನೆಮ್ಮದಿ ಇಲ್ಲ, ಅದಕ್ಕೋಸ್ಕರ ಊರಿಗೆ ಹೋಗ್ತಿದ್ದೀನಿ, ಅಲ್ಲಿ ಅಂಜುನಾದ್ರೆ ಬಿಟ್ಟ ಇದೆ, ಅಲ್ಲಿ ಹೋಗಿ ಸ್ವಲ್ಪ ದಿನ ಆಯಿತು, ಮನಃಶಾಂತಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಹೌದಾ ಯಾವಾಗ ಬರ್ತೀರಾ ಅಂತ ಕೇಳೋದಕ್ಕೆ ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ನನಗೆ ಯಾರಿದ್ದಾರೆ ಯಾವಾಗ ಬರ್ತೀನಿ ಯಾವಾಗ ಬರೋದಿಲ್ವೋ ಅಂತ ಕೇಳೋದಕ್ಕೆ ಅಂದಾಗ ನಾನಿಲ್ವಾ ಅಂತ ಹೇಳಿದ್ರೆ ನೀನು ನನ್ನ ತಂಗಿ ಇರ್ಬೋದು, ಆದರೆ ಈಗ ಅಚ್ಯುತನ ಹೆಂಡತಿ ಅಂತ ಸತ್ಯಣ್ಣ ಹೇಳ್ತಾರೆ. ಹೋ ಅಚ್ಯುತ ಸಾಹೇಬರು ಮಾತ್ರ ನಿಮಗೆ ಎಲ್ಲ, ನಾನು ಏನೂ ಇಲ್ಲ ಅಲ್ವಾ ಅಂತ ಭೂಮಿ ಹೇಳ್ತಿದ್ದಾಳೆ. ಜೊತೆಗೆ ಯಾವಾಗ ಹೋಗ್ತೀವಿ ಬರ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತಲ್ವಾ ಅಂದಾಗ ಇಲ್ಲಿ ಸತ್ಯಣ್ಣ ತುಂಬ ಬೇಜಾರು ಮಾಡ್ಕೋತಾರೆ. ಇಲ್ಲ ನಂಗೆ ಗೊತ್ತಿಲ್ಲ, ನಿಜವಾಗ್ಲೂ ಅಜಿತ್ ನಿಮ್ಮ ಮನೆಯವ್ರಿಗೆ ತುಂಬ ತೊಂದರೆ ಆಗಿರ್ಬೋದು, ನಾನಿಲ್ಲ ಅನ್ನಲ್ಲ, ಆದರೆ ನಾನು ಕೂಡ ಟ್ರ್ಯಾಪ್ ಆಗಿ ಮೋಸ ಹೋಗಿದ್ದೇನಲ್ವ. ಆದರೆ ಅಜಿತ್ ಒಂದಿನ ಕೂಡ ಬೇಲ್ ಮೇಲೆ ಬಂದಮೇಲೆ ಮಾತಾಡಿಲ್ಲ, ಫೋನ್ ಮಾಡಿಲ್ಲ, ಮನೆ ಹತ್ರ ಕೂಡ ಬರಲಿಲ್ಲ ಅಂದಾಗ ಇಲ್ಲಿ ಭೂಮಿ ಬಂದಿದ್ರು ಅಂತ ಹೇಳ್ತಾಳೆ. ಆದರೆ ಮಾತಾಡಿಸ್ದೆ ಹಾಗೆ ಬಂದುಬಿಟ್ರು ಅಂದಾಗ ಅದನ್ನು ನಂಬೋಕೆ ರೆಡಿ ಇಲ್ಲ ಸತ್ಯನ, ಖಂಡಿತ ಅದು ಸುಳ್ಳು ಅಂತಾನೆ ಹೇಳ್ತಿದ್ದಾರೆ. ನನ್ನ ಮನಸ್ಸಿನ ಸಮಾಧಾನಕ್ಕೆ ಈ ರೀತಿ ಹೇಳ್ತಿದ್ರ ಅಂತ. ನನ್ನ ನಾಳೆನೇ 10 ಗಂಟೆಗೆ ಟ್ರೈನ್ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಹೇಗಾದರೂ ಮಾಡಿ ಇವರಿಬ್ಬರನ್ನ ಬಂದ್ ಮಾಡಬೇಕು ಅಂತ ನಚ್ಚಿ ಮತ್ತು ಭೂಮಿ ಸಂಗೀತ ಅವರ ಜೊತೆ ಮಾತನಾಡ್ತಿದ್ದಾರೆ. ಮನೆಗೆ ಬಂದು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಇತ್ತ ಕಡೆ ಸಂಗೀತ ಅವ್ರಿಗೆ ಅಚ್ಯುತೆ ಹೇಳಿದ್ದಾರೆ, ಸತ್ಯನ ನಿರಪರಾಧಿ ಅನ್ನೋದಕ್ಕೆ ನಾನು ಏನು ಸಾಕ್ಷಿ ಕಲೆ ಹಾಕಬೇಕು ಅದನ್ನು ಹಾಕ್ತಾ ಇದ್ದೀನಿ ಅಂತ ಹೇಳಿರ್ತಾರೆ. ಆ ಒಂದು ವಿಷಯವನ್ನು ಹೇಳೋಣ ಅನ್ಕೋತಾರೆ, ಬೇಡ ಅಚ್ಯುತ್ ಹೇಳ್ಬೇಡ ಅಂದಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಭೂಮಿ ಮತ್ತು ನಚ್ಚಿಗೆ ಆ ವಿಷಯ ಹೇಳೋದಿಲ್ಲ. ಬಟ್ ಇವರಿಬ್ಬರು ಅಜಿತ್ ಮತ್ತು ಸತ್ಯಣ್ಣನ ಭೇಟಿ ಮಾಡಿಸ್ಬೇಕು ಎದುರು ಬದ್ರು ಆದಾಗ ಖಂಡಿತ ಅವ್ರ ಮನಸ್ಸಲ್ಲಿರೋ ಮಾತುಗಳು ಆಚೆ ಬಂದು ಅವ್ರು ಒಂದಾಗ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಒಂದು ಪಕ್ಕ ಪ್ಲ್ಯಾನ್ ಮಾಡ್ಕೋತಾರೆ. ಇಲ್ಲಿ ನಚ್ಚಿನ ಪ್ಲ್ಯಾನನ್ನು ಪ್ಲ್ಯಾನ್ ಮಾಡಿದ್ದು ಅದನ್ನು ಎಕ್ಸಿಕ್ಯೂಟ್ ಮಾಡ್ತಿರೋದು ಸಂಗೀತ ಅವರು, ಹಾಗೆ ಭೂಮಿ, ಹಾಗೆ ನಚಿಕೇತ ಮೂವರು ಕೂಡ ಪ್ಲ್ಯಾನ್ ಮಾಡ್ತಿದ್ದಾರೆ, ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಸಿಡುಕುತ್ತಿ ಸಿದ್ದಪ್ಪ ಹಾಗೆ ಹಿಂಗೆ ಅಂತ ಅಜಿತ್ ಬಗ್ಗೆ ಭೂಮಿ ಹೇಳಿದ ತಕ್ಷಣ ನನ್ನ ಮಗನ ಬಾಯಿಗೆ ಬಂದಂಗೆ ಮಾತಾಡಬೇಡ ಭೂಮಿ ಅಂತ ಸಂಗೀತ ಅವರು ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಮೂವರು ಕೂಡ ತಮ್ಮ ಪ್ಲ್ಯಾನನ್ನು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಇಲ್ಲಿ ಅಜಿತ್ ಹತ್ರ ಭೂಮಿ ಹೋಗುತ್ತೆ, ಸತ್ಯಣ್ಣನ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಬೆಳ್ಳಂಬೆಳಗ್ಗೆ ಆ ವಿಶ್ವನ ಮಾತಾಡಬೇಡ ಅಂತ ಸತ್ಯಣ್ಣ ಹೇಳಿದ್ದಕ್ಕೆ ಹೌದಾ, ಇನ್ನು ಮುಂದೆ ಮಾತಾಡೋಕೆ ಅವರೇ ಇರಲ್ಲ ಬಿಡಿ, ಅವರು ಊರು ಬಿಟ್ಟೇ ಹೋಗ್ತಿದ್ದಾರೆ ಅಂದ ತಕ್ಷಣ ಸತ್ಯಣ್ಣ ಊರು ಬಿಟ್ಟು ಹೋಗ್ತಿದ್ದಾರೆ ಅನ್ನೋ ವಿಷಯ ಕೇಳಿದೆ ಅಜಿತ್ಗೆ ಶಾಕ್ ಆಗ್ತದೆ. ನಂತರ ನಿಮಗೆ ಒಂದು ಲೆಟರ್ ಬರೆದು ಕೊಟ್ಟು ಹೋಗಿದ್ದಾರೆ ಅಂತ ಹೇಳಿ ಲೆಟರ್ ಕೊಡ್ತಾರೆ. ಆ ಲೆಟರ್ನಲ್ಲಿ ಸತ್ಯಣ್ಣ ಬರ್ದಿರೋ ಮಾತುಗಳು ನಿಜವಾಗ್ಲೂ ಅಜಿತ್ಗೆ ತುಂಬಾ ನೋವು ತರಿಸ್ತದೆ. ಹಾಗಿದ್ರೆ ಸತ್ಯಣ್ಣ ನಿಜವಾಗ್ಲೂ ಊರು ಬಿಟ್ಟು ಹೋಗ್ಬಿಟ್ರೆ? ಖಂಡಿತವಾಗ್ಲೂ ಅವ್ರು ಹೋಗ್ತಿದ್ದಾರೆ. ಬಟ್ ಲೆಟರ್ ಬರ್ದಿದ್ದು ಭೂಮಿ ಮತ್ತು ಸಚ್ಚಿ ಸೇರಿಕೊಂಡು. ಇದರಿಂದಾಗಿ ಅಜಿತ್ ಸತ್ಯಣ್ಣನ ಮೊದಲು ನೋಡಿ ಮಾತಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಮನೆಯಿಂದ ಹೊರಟು ಟ್ರೈನ್ ಹತ್ರಕ್ಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಸತ್ಯಣ್ಣನ ಮಾತಾಡ್ಸೇ ಬಿಡ್ತಾರ ಇಲ್ಲಿ ಅಜಿತ್? ಅತ್ತ ಕಡೆ ಅಶ್ವಿನಿಯ ಮತ್ತು ದೇವಯಾನಿಯ ಕುತಂತ್ರ ನಚ್ಚಿ ಮುಂದೆ ಬಟ್ಟ ಬಯಲಾಗತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.